ಗಂಡ ಮನೆಯಿಂದ ಹೊರಗೆ ಹೋಗುವಾಗ ಹೆಂಡತಿಯ ಆ ಒಂದು ಭಾಗವನ್ನು ಸ್ಪರ್ಶ ಮಾಡಿ ಈ ಒಂದು ಮಾತನ್ನು ಹೆಂಡತಿಯಿಂದ ಕೇಳಿ ಹೋದರೆ ಆತ ಮಾಡುವ ಕೆಲಸದಲ್ಲಿ 100ಕ್ಕೆ 100ರಷ್ಟು ಯಶಸ್ಸನ್ನು ಪಡೆಯುತ್ತಾನೆ. ಕೈ ತುಂಬ ದುಡ್ಡು, ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತದೆ. ಬರಬೇಕಿದ್ದ ಹಣ ಬಂದು ಕೈ ಸೇರುತ್ತದೆ. ಆ ಭಾಗ ಯಾವುದು ಮತ್ತು ಯಾವ ಮಾತನ್ನು ಹೆಂಡತಿಯಿಂದ ಕೇಳಬೇಕು, ಸಂಪೂರ್ಣವಾದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ Adrusta Dhare YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಹಾಗೂ ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಮಾಟಮಂತ್ರ ಇರಲಿ, ಸ್ತ್ರೀ ಪುರುಷ ವಶೀಕರಣ ಇರಲಿ, ಯಾವುದೇ ಒಂದು ಸಮಸ್ಯೆಗೂ ಪರಿಹಾರವನ್ನು ನೇರವಾಗಿ ಸಿದ್ಧಿ ಮಾಡಿಕೊಡುತ್ತಾರೆ, ಉಚಿತವಾಗಿ ಕೊಡುತ್ತಾರೆ. ಇನ್ನು ಗಂಡ ಮನೆಯಿಂದ ಹೊರಗೆ ಹೋಗುವಾಗ ಹೆಂಡತಿಯನ್ನು ಕರೆದು ಈ ಒಂದು ಭಾಗವನ್ನು ಸ್ಪರ್ಶ ಮಾಡಿ ಹೋಗಬೇಕು. ಆಗ ಆತನ ಜೀವನದಲ್ಲಿ ಮಾಡುವ ಕೆಲಸದಲ್ಲಿ ಯಶಸ್ಸನ್ನು ಪಡೆಯುತ್ತಾನೆ. ಹೆಂಡತಿಯಾದವಳು ನಿಮ್ಮ ದೇಹದ ಅರ್ಧ ಭಾಗ ಇದ್ದ ಹಾಗೆ ನಿಮ್ಮ ಕಷ್ಟ ಸುಖಗಳಲ್ಲಿ ಸಮಫಲವನ್ನು ಹಂಚಿಕೊಳ್ಳುತ್ತಾಳೆ. ಸಂಸಾರದ ಭಾರದಲ್ಲೂ ಸಮಭಾಗವನ್ನು ಪಡೆದುಕೊಂಡಿರುತ್ತಾಳೆ. ಆದ್ದರಿಂದ ಅಂತಹ ಹೆಂಡತಿಗೆ ಯಾವುದೇ ಕಾರಣಕ್ಕೂ ಅಗೌರವದಿಂದ ನಡೆದುಕೊಳ್ಳಬೇಡಿ, ಗೌರವವನ್ನು ತೋರಿಸಿ. ನೀವು ಮನೆಯ ಹೊರಗೆ ದುಡಿಯುವವರಾದರೆ ನಿಮ್ಮ ಹೆಂಡತಿ ಮನೆಯೊಳಗೆ ದುಡಿಯುವಂತಹ ಒಂದು ಮಹಾಶಕ್ತಿ ದೇವತೆ ಇದ್ದ ಹಾಗೆ. ಅಂತಹ ಒಂದು ದೇವತೆ ಯಾವತ್ತೂ ಕಣ್ಣಲ್ಲಿ ನೀರು ಹಾಕುವ ಹಾಗೆ ನೀವು ನೋಡಿಕೊಳ್ಳಬಾರದು. ಕಣ್ಣೀರು ಒರೆಸುವ ಗಂಡನಾಗಿರಬೇಕೇ ಹೊರತು ಕಣ್ಣೀರು ಹಾಕಿಸುವ ದಡ್ಡನಾಗಬಾರದು. ಹೀಗೆ ಹೆಂಡತಿಯನ್ನು ನೀವು ಎಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತೀರೋ ಅಷ್ಟು ಚೆನ್ನಾಗಿ ಮನೆ ನಡೆಯುತ್ತದೆ. ಗಂಡನ ಯಶಸ್ಸಿಗೂ ಕಾರಣ ಆಗುತ್ತದೆ. ಹೆಂಡತಿ ಕೂಡ ಗಂಡನನ್ನು ಗೌರವಿಸಬೇಕಾಗತ್ತೆ. ಅವನ ಹೇಳಿದ ಮಾತನ್ನು ಕೂಡ ಕೇಳಬೇಕು. ಒಳ್ಳೆಯ ವಿಚಾರ ಆಗಿದ್ದರೆ ತಾವು ಕೂಡ ಕೈ ಜೋಡಿಸಬೇಕು. ಇನ್ನು ಮನೆಯಿಂದ ಹೊರಗೆ ಹೋಗುವ ಗಂಡ ಹೆಂಡತಿಯ ಯಾವ ಭಾಗವನ್ನು ಸ್ಪರ್ಶ ಮಾಡಿ ಹೋಗಬೇಕು ಅಂದರೆ ಹೆಂಡತಿಯ ನೆತ್ತಿಯನ್ನು ಸ್ಪರ್ಶ ಮಾಡಬೇಕು. ಹೆಂಡತಿಯ ನೆತ್ತಿಯನ್ನು ಸ್ಪರ್ಶ ಮಾಡಿ ಹೋಗಿ ಬರುತ್ತೇನೆ, ಕೆಲಸದಲ್ಲಿ ಯಶಸ್ವಿಯಾಗುತ್ತಾ ಅಂತ ಕೇಳಿದ್ರೆ ಹೆಂಡತಿ ಖಂಡಿತ ಆಗುತ್ತೆ, ಹೋಗಿದ್ದು ಬನ್ನಿ, ಒಳ್ಳೆಯದಾಗಲಿ ಅಂತ ಹೇಳಿ ಕುಂಕುಮವನ್ನು ಹಚ್ಚಿ ಕಳಿಸಬೇಕು. ಆಗ ನೋಡಿ ಗಂಡ ಮಾಡುವ ಕೆಲಸದಲ್ಲಿ ಎಷ್ಟು ಬೇಗ ಫಲಕಾರಿಯಾಗುತ್ತದೆ ಮತ್ತು ತಾನು ಮಾಡುವ ಯಾವುದೇ ಒಂದು ವಿಚಾರದಲ್ಲೂ ಅದೃಷ್ಟ ಯಶಸ್ಸು ನಿಮ್ಮದಾಗುತ್ತದೆ. ದುಡ್ಡಿನ ಸಮಸ್ಯೆ ಬಗೆಹರಿಯುತ್ತದೆ, ಸಾಲದ ಸಮಸ್ಯೆ ಕೂಡ ಬಗೆಹರಿದು ಹೋಗುತ್ತದೆ. ಅಂತಹ ಒಂದು ಅದ್ಭುತ ಪವಾಡ ಶಕ್ತಿ ಹೆಂಗಸರ ಕೈಯಲ್ಲಿ ಇರುತ್ತದೆ. ಆದ್ದರಿಂದ ಗಂಡಸರು ಮನೆಯಿಂದ ಹೊರಗೆ ಹೋಗುವಾಗ ಹೆಂಡತಿಯ ತಲೆಯನ್ನು ಸ್ಪರ್ಶ ಮಾಡಿ ಹೋಗುವ ಕೆಲಸದಲ್ಲಿ ಯಶಸ್ವಿಯಾಗುತ್ತೆ, ಹೋಗಿದ್ದು ಬನ್ನಿ ಅಂತ ನಗ್ನಗ್ತಾ ತುಂಬ ಮನಸ್ಸಿನಿಂದ ಹೇಳ್ಕೊಳ್ಬೇಕು. ಎಲ್ಲ ತೊಂದರೆಗಳು ಸರಿ ಹೋಗುತ್ತೆ. ನಿಮ್ಮ ಜೀವನದ ಇನ್ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.